ನಾ ಅಂದಿನ ತವ್ರಂದಾರ ಯಾಕ್ರಿ?
ಹಾ ಅಂದಾರಲ್ರಿ.
ಯೂಟ್ಯೂಬ್ದಾಗ ಅದ ತಂದಾರಲ್ಲ, ಯೂಟ್ಯೂಬ್ದಾಗ ಚೆಕ್ ಮಾಡಿಸಿ ನಾ ಅಂದಿನ ತನ ಹಾಡ್ಕಿ ಬಂದ,
ಹೌದು. ಹೌದಾ? ಇವ ಹೌದು.
ಅಲ್ಲಿ ತನ ಹಾಡ್ಕಿ ಬಂದ. ಏ ಇಲ್ಲ, ಜೇರ್ನ ಅಂದಿದ್ನಂದ್ರ ಒಟ್ಟು ರೊಕ್ಕ ಅವ್ರಿಗೆ ಕೊಟ್ಟು ಹೋಗ್ತೀನಿ ನಾ.
ಹೌದು, ಕೋರಿ ಚಂದ್ರಮ್ಮ.
ಕೋರಿ ಚಂದ್ರಮುತ್ತೇನ ಹೆಸರನ್ನ ಸುರುವಿನ ಸನ್ನೆ ತೆಗೆದಿದ್ನಿ ಅಂದ್ರ ಒಟ್ಟು ರೊಕ್ಕ ಅವ್ರಿಗೆ ಕೊಟ್ಟು ಹೋಗ್ತೀನಿ.
ಹೌದು.
ಅಲ್ಲಿ ತಕ ಹಾಡಿಕೆ ಬಂದ.
ಇಲ್ಲ, ಅದು ಹೇಳಬೇಕು.
ಅದು ಹೇಳ್ಬೇಕು, ಯೂಟ್ಯೂಬ್ ಚೆಕ್ ಮಾಡಿಸ್ಬೇಕು. ಇನ್ನ ಮುಂಜಾನೆ ಒಂದ್ ತಾಸು ಹೆಚ್ಚಿಗೆ ಆಡ್ತೀನಿ ನಾ.
ಅವ ಹೇಳಣ, ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅನ್ಬಾರ್ದ ಹೇಳ್ಯಾನ.
ಮುಂಜಾನೆ ಒಂದ್ ಮುಂಜಾನೆ ಒಂದ್ ತಾಸು ಹೆಚ್ಚಿಗೆ ಆಡ್ತೀನಿ ನಾ.
ಏ ಅಣ್ಣ, ನೀ ಸುಮ್ ಕುಂದಿರ್ತಿಲ್ಲ. ಅವ ಹೇಳನ್ರಿ ಗೌಡ್ರ, ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅನ್ನೋದಿಲ್ಲ ಅಂತ ಹೇಳಣ.
ಅಲ್ಲಿ ತಕ ಹಾಡಿಕೆ ಇವ್ರದ್ದು ಬಂದ.
ಬಂದ.
ಇವ್ರದ್ದು ಎಟ್ಟು ದಮ್ ಅದ, ಇವ್ರ ಮುಕ್ಕಳ್ಯಾಗ ಎಟ್ಟು ನೀರ್ ಅದಾವ.
ಹಾ ಹಾ ಎಟ್ ಏ ಕುಂದ್ರ, ಏಯ್ ಕುಂದ್ರ.
ಯಾಕಪ್ಪ ಅಂತಂದ್ರ ಹಾಡಿಕೆ ಇಲ್ಲಿ ತನ ಬಹಳ ಚಂದ ನಡ್ದವ.
ಏನಾಗ್ಯದ್ರಿಪ್ಪ? ಏ ಬಾಳ್ ಚಂದ ಅರಬಟ್ಲೆ ನಡ್ದವ.
ಏ ಏಯ್ ಕುರ್ಕುರಿ.
ಏ ಹುಡುಗ್ರೆ, ಏಯ್ ಏಯ್ ಅಲ್ಲಿ ಗುಡಿಯಿಂದ ಚಚ್ಕ ಮಾಡ್ಯಾರ ಹೋರಿ. ಕಿದು ನೋಡ್ರಿ, ಕಿದು ಆಣಿ ಹೆಂಗದ ಆಣಿ.
ಅದಕ್ಕೆ ಯಾಕಪ್ಪ ಅಂತಂದ್ರ ಮಾತ ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು.
ಮಾತ್ ಮುತ್ತ ಹೊಡೆದ್ರೆ ಹೋಯ್ತು. ಇನ್ ಮೇಲೆ ಚಾಲು ನೋಡ್ರಿ, ಬೆಂಕಿ ಎತ್ತದ ಆರ್ಸ್ಕೋ. ಹ್ಮ್
ಏ ಸುಮ್ಮಿರು ನೀ. ತಾವೆಲ್ಲ ಕೇಳಿರಿ, ಮತ್ತ ನೀವೆಲ್ಲ ನ್ಯಾಯ ನಿರ್ಣಯ ಕರೆಕ್ಟ್ ಮಾಡ್ತಿದ್ರಪ್ಪ ಅಂದ್ರ
ಹೌದಾ? ಹೌದು, ದೈವ ಅಂದ್ರೆ ದೇವ್ರಿದ್ದಂಗ.
ಅದನ್ನ ಹೇಳ್ತೀನಿ.
ಹಾ,
ಬರೇ ನಾವು ಕೂಗಟ್ಟೆ ಹೊಡಿತೀವಣ್ಣ, ಆ ನ್ಯಾಯ ನಿರ್ಣಯ ಏನಿಲ್ಲ.
ಇಲ್ಲ,
ಇದು ಇತ್ಯರ್ಥ ಮಾಡೋರಿದಿರಿ, ಮಾಡ್ತೀರಿಲ್ಲ?
ಹೌದು ಮಾಡ್ತಾರ. ಓಕೆ, ಹಾ ಮಾಡೇಬೇಕು.
ಫೈನಲ್ ಮಾಡೋರದಿರಿ.
ಅವ್ರು ಮಾಡಿಕಂದ್ರೆ ಮಾಯರ ಮಾಡ್ತಾರೆ.
ಏಕಪ್ಪ ಸೀರಿಯಸ್ ಮಾತಾಡ, ಹೊಟ್ಟೆ ಆಟ ಮಾತಾಡಬೇಡ.
ಶು ಹ್ಞೂ ತೋರ್ಸ್ಕೊ. ಹೌದು.
ಮಾಡೋರಿದಿರಿಲ್ಲ?
ಹಾ,
ಹಾ, ಒಪ್ಪಗೊಂದೆ. ಅವ್ರೇನಂದಾರ?
ಏನಂದಾರ?
ಯಾವ ನಡಹಟ್ಟಿ ನಾಗರೇಗೌಡನ ಮಗಳು ಪದ್ಮಾವತಿ ದೇವಿನ ಯಾರಿಗೆ ಕೊಟ್ಟದ?
ಹೌದು,
ಅಂಶದ ಮುತ್ತೆ ಕೊಟ್ಟಾಳ.
ಕೊಟ್ಟಾರ.
ಕೋರಿ ಚಂದ್ರ ಮುತ್ಯನ ಮಗಳು,
ಹೌದು.
ಹೌದಾ?
ಹಾ ಹಾ
ಕೋರಿ ಚಂದ್ರ ಮುತ್ಯನ ಮಗಳು ಈರಂ ಶರಣಿನ ಯಾರಿಗೆ ಕೊಟ್ಟದ?
ಹೌದು.
ಮಾಳಿಂಗರಿಗೆ ಕೊಟ್ಟದ ಅಂತ ನಾ ಅಂದಿನ ತವ್ರಂದಾರ ಯಾಕ್ರಿ?
ಹಾ ಅಂದಾರಲ್ರಿ.
ಯೂಟ್ಯೂಬ್ದಾಗ ಅದ ತಂದಾರಲ್ಲ, ಯೂಟ್ಯೂಬ್ದಾಗ ಚೆಕ್ ಮಾಡಿಸಿ ನಾ ಅಂದಿನ ತನ ಹಾಡ್ಕಿ ಬಂದ,
ಹೌದು. ಹೌದಾ? ಇವ ಹೌದು.
ಅಲ್ಲಿ ತನ ಹಾಡ್ಕಿ ಬಂದ. ಏ ಇಲ್ಲ, ಜೇರ್ನ ಅಂದಿದ್ನಂದ್ರ ಒಟ್ಟು ರೊಕ್ಕ ಅವ್ರಿಗೆ ಕೊಟ್ಟು ಹೋಗ್ತೀನಿ ನಾ.
ಹೌದು, ಕೋರಿ ಚಂದ್ರಮ್ಮ.
ಕೋರಿ ಚಂದ್ರಮುತ್ತೇನ ಹೆಸರನ್ನ ಸುರುವಿನ ಸನ್ನೆ ತೆಗೆದಿದ್ನಿ ಅಂದ್ರ ಒಟ್ಟು ರೊಕ್ಕ ಅವ್ರಿಗೆ ಕೊಟ್ಟು ಹೋಗ್ತೀನಿ.
ಹೌದು.
ಅಲ್ಲಿ ತಕ ಹಾಡಿಕೆ ಬಂದ.
ಇಲ್ಲ, ಅದು ಹೇಳಬೇಕು.
ಅದು ಹೇಳ್ಬೇಕು, ಯೂಟ್ಯೂಬ್ ಚೆಕ್ ಮಾಡಿಸ್ಬೇಕು. ಇನ್ನ ಮುಂಜಾನೆ ಒಂದ್ ತಾಸು ಹೆಚ್ಚಿಗೆ ಆಡ್ತೀನಿ ನಾ.
ಅವ ಹೇಳಣ, ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅನ್ಬಾರ್ದ ಅಂತ ಹೇಳ್ಯಾನ.
ಮುಂಜಾನೆ ಒಂದ್ ಮುಂಜಾನೆ ಒಂದ್ ತಾಸು ಹೆಚ್ಚಿಗೆ ಆಡ್ತೀನಿ ನಾ.
ಏ ಅಣ್ಣ, ನೀ ಸುಮ್ ಕುಂದಿರ್ತಿಲ್ಲ. ಅವ ಹೇಳನ್ರಿ ಗೌಡ್ರ, ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅನ್ನೋದಿಲ್ಲ ಅಂತ ಹೇಳ್ಯಾನ.
ಅಲ್ಲಿ ತಕ ಹಾಡಿಕೆ ಇವ್ರದ್ದು ಬಂದ.
ಬಂದ.
ಇವ್ರದ್ದು ಎಟ್ಟು ದಮ್ ಅದ, ಇವ್ರ ಮುಕ್ಕಳ್ಯಾಗ ಎಟ್ಟು ನೀರ್ ಅದಾವ.
ಹಾ ಹಾ ಎಟ್ಟು ಜಿಗಿ ಅದಾವ.
ಹೇ ಸಾಕಾರ,
ಹಾ, ಅವ್ರು ಮಾತಾಡಾಗ ಎಲ್ಲಿದ್ದಿ?
ಅವ್ರು ಮಾತಾಡ್ಯಾರಿಲ್ರಿ?
ಏ ಅಣ್ಣ, ಸುಮ್ ಕುಂದ್ರ, ಜಗಳ ಅಲ್ಲಿದು, ಜಗಳ ಅಲ್ಲ.
ಏನೇನ್ ಮಾತಾಡ್ಯಾರ ಅವರು?
ನೀ ಸುಮ್ ಕುಂದ್ರು, ನೀ ಸುಮ್ ಕುಂದ್ರು, ಜಗಳ ಅಲ್ಲಿದು.
ಅವ್ರು ಏನ್ ಮಾತಾಡ್ಯಾರ? ಯಾಕ್ರಿ ನ್ಯಾಯ ಕರೆಕ್ಟ್ ಮಾಡೋರಿದ್ರಿ ನೀವು?
ಗೊತ್ತಾಗಬೇಕಿಲ್ಲ.
ಕರೆಸ್ರಿ ಅವ್ರಿಬ್ಬರಿಗೆ.
ಹಾ, ಅವ ಅವ ಎಸ್ ಮಂದಿ ಹುಟ್ಟ್ಯಾನ ಗೊತ್ತಾಗಬೇಕಲ್ಲ ಇಲ್ಲಿ.
ಅವ ಏಸ್ ಮಂದಿ ಹುಟ್ಟ್ಯಾನ ಗೊತ್ತಾಗಬೇಕಲ್ಲ, ಕರೆಸ್ರಿ ಇಲ್ಲಿ.
ಹಾ, ಆಪ ಹುಟ್ಟದಂಗ ಒಬ್ರದೇ ಮಾತಾಡ್ಬೇಕಿಲ್ಲಿ.
ಆಪ ಹುಟ್ಟದಂಗೆ ನಾವು ಯಾರು ಅದು? ಆ, ಅದ ಅದನ್ನ ಆ ಅದನ್ನು ತೋರಿಸ್ತೀವ್ರಿ. ಅವ್ರ ಅವ್ರಿಗೆ ಅವ್ರಿಗೆ ಕೇಳ್ರಿ.
ಒಟ್ಟು ದಾನಮಗ್ ನನಗ್ ಚಸ್ಮಾ ಹಾಕಿ ತೋರ್ಸ್ಬೇಕು.
ಹೌದು.
ಇಲ್ಲ ಇಲ್ಲ. ಮ-
ಅದಕ್ಕ ಸಭಾ ಶಾಂತತೆ ಕಾಪಾಡಬೇಕು. ಇಲ್ಲಿ ನೀವು ಹಾಲು ಮತ್ತದ ಡೊಳ್ಳಿನ ಹಾಡಿಕೆ ಕುಡ್ಸಿರಿ, ಮುಕ್ಕಳಾಗ ನೀರದವ ದಮ್ಮದ ಮಾತು ಮಾತಾಡಕ್ ಹೋಗ್ಬೇಡ.
ಹಾ ಸರಿ, ನೀ
ಮಾತ್ರ ಮಾತಾಡ.
ನೀವು ಮಾತಾಡಿ, ನಾ ಮಾತಾಡತ್ತೀನಿ. ನೀವು ಮಾತಾಡಿ, ಅವ ಮಾತಾಡಿಲ್ಲ, ಅವ ಮಾತಾಡೇನಿಲ್ಲ, ಅವ ನಿಮ್ಮ ಹಿಮ್ಮೇಳದವ ಮಾತಾಡೇನಿಲ್ಲ,
ಯಾರು ಮಾತಾಡಾರು? ಯಾರು ಮಾತಾಡಾರು? ನಾ ಮಾತಾಡಿನಿ? ಯಾರು ಮಾತಾಡಾರು?
ಅವ ಏನ್ ಮಾತಾಡೋಣ?
ಮಾತಾಡೇನಿಲ್ಲ.
ದೈವ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ.
ಮೊದಲ್ ನಿಮ್ ಹಿಮ್ಮೇಳದವ ಮಾತಾಡಿಲ್ಲ.
ಹಲೋ
ನೀ- ಯಾರಿಗೆ? ಏ, ಅವ್ರಿಗೆ ಮಾತಾಡತ್ತೀನ, ಸುಮ್ಕೋಣಿ. ಅವ್ರಿಗೆ ಮಾತಾಡತ್ತೀನ, ಅವ್ರಿಗೆ.
ಗಪ್ಪರಿ, ಬಟ್ ಮಾಡ ಮಾತಾಡಬೇಡವಿ.
ಅಲ್ಲ ಇವ ನನಗ ಇವ್ ನೆಲಿ ಗೊತ್ತ ನನಗ ಗೊತ್ತ.
ಹಾ, ನೀವು ಬಗೆಹರ್ಸ್ರಿ, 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 ಬಗೆಹರ್ಸ್ರಿ.
ಹಾ, ಸೈಲೆಂಟ್. ನೀವು ಊರನವ್ರ ಊರನವ್ರ ಶಾಂತರ ರೀ, ಊರನವ್ರ ಶಾಂತರ.
ನೀವು ಸರಿ, ಊರಾನವ್ರು ಸರಿ, ಊರಾನವ್ರು ಸರ್ದ್ರಿ ಸರಿ. ಹಾ,
ಹಾ
ಹಲೋ ಹಲೋ, ಏ ಅಣ್ಣ, ಏ
ಹಾ
ಗಾ ಎಲ್ಲ ಬಗೆಹರ್ತೇವೆ, ಸುಮ್ ಕುಂದ್ರಿ ಸ್ವಲ್ಪ.
ಎಲ್ಲಾರು ತಳ್ಕೊಂಡ್ರಿ.
ಏ
ಹಾ, ಗುಡ್ಡಪ್ಪುರ ದಾನ ಚಸ್ಮಾ ಹಾಕಿದ ಅದನ್ನು ಬೇಕು.
ಮಾತಾಡಲ್ಲ, ಮಾತಾಡು, ಮಾತಾಡು. ನಾ ಅಂದಿನೇನು? ಕೋರಿ ಚಂದ್ರಮುತ್ತಿನ ಹೆಸರು ನಾ ಅಂದಿನೇನು?
ಬಾ.
ನಾ ಅಂದಿನೇನು?
ಹಾ
ಹಲೋ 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 ಹಲೋ, ಈ ಎಲ್ಲಾರು ಸರಿ, ನಾವೆಲ್ಲ ಬಗೆಹರ್ತೇವೆ ವಿಷಯ. ಸರಿ, ಎಲ್ಲಾರು ಕುಂದ್ರಿ, ಸ್ವಲ್ಪ ಶಾಂತತೆ, ಎಲ್ಲಾರು ಕುಂದ್ರಿ.
ಚಸ್ಮಾ ಹಾಕಿ ತೋರ್ಸ್ಬೇಕು ನನಗ.
ಹಾ, ಬರಬರಿ ನಿಂದು.
ಹಲೋ ಹಲೋ,
ಹಾ, ಬರಬರಿ ಬರಬರಿ.
ಏ ನಗೋಣ, ನಿಮ್ಮ ವಿಷಯ ಎಲ್ಲ ಬಗೆಹರ್ತ, ಸ್ವಲ್ಪ ಶಾಂತ ಕುಂದ್ರಿ, ಕುಂದ್ರಿ.
ಹಾ.
ಏ ಎಲ್ಲಾರು ಕುಂದ್ರಿ, ಎಲ್ಲಾರು ಕುಂದ್ರಿ, ಅದು
ಹಾಡಿಕೆ ಕೇಳೋರು ಸುಮ್ ಕುಂತ್ ಕೇಳ್ರಿ.
ಕುಂದ್ರಿ ಕುಂದ್ರಿ ಕುಂದ್ರಿ, ಎಲ್ಲಾರು ಕುಂದ್ರಿ. ಏ ಅಣ್ಣ ಇಲ್ಲಿ ಕುಂದ್ರು.
ಹಲೋ,
ತಳಕೊಂದ್ರಿ ತಳಗ.
ಹಾಡಿಕೆ ಕೇಳೋರು ಸುಮ್ ಕುಂತ್ ಕೇಳ್ರಿ ನೀವು.
ಈಗ ಇವರು ಅಂದಿಲ್ಲ ಅಂತ ಹೇಳ್ತಾರೆ, ಅವ್ರು ಅಂದಾರ ಅಂತ ಹೇಳ್ತಾರೆ, ಅದನ್ನ ತೋರಿಸ್ತಾರೆ, ಸುಮ್ ಕುಂದ್ರಿ ಕುಂದ್ರಿ.
ಅವ್ರ ಏನ್ ಯಾಕೆ ಮಾತಾಡಲಕ?
ಎಲ್ಲಾರು ಕುಂದ್ರಿ, ಎಲ್ಲಾರು ಕುಂದ್ರಿ, ಸ್ವಲ್ಪ
ಅಜ್ಞಾನಿ ಒಳಗ ಜಗಳ ಮಾಡ್ಬೇಡ್ರಿ, ಜ್ಞಾನಿ ಒಳಗ ಜಗಳ ಮಾಡ್ರಿ.
ಎಲ್ಲಾರು ಕುಂದ್ರಿ, ಎಲ್ಲಾರು ಕುಂದ್ರಿ,
ಯೂಟ್ಯೂಬ್ದಾಗ ಕೂಚಬಾರ್ದು, ತಪ್ಪು ಸಂದೇಶ ಹೋಗ್ಬಾರ್ದು. ಹಲೋ, ಯೂಟ್ಯೂಬ್ದಾಗ.
ಎಲ್ಲಾರು
ದಯವಿಟ್ಟು ಎಲ್ಲರೂ ಕೂಡ್ರಿ, ಎಲ್ಲರೂ ಕೂಡ್ರಿ, ಮೊದಲ ಎಲ್ಲರೂ ಕೂಡ್ರಿ, ಕೂಡ್ರಿ ಎಲ್ಲರೂ.
ಎಲ್ಲಾರು. ಅವ್ರು ಹಾಡೋರು ಮಾತಾಡೋರು ಸುಮ್ಮ ಅದಾರ, ನೀವೇ ಬಗ್ಲ ನಿಂತಾರ ಸುಮ್ಮನೆ ದಂಧೆ ಮಾಡಕತ್ತೀರಿ ಬಂದು.
ಆಯ್ತ ಆಯ್ತು ಆಯ್ತವ ಆಯ್ತವ ಆಯ್ತು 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 ತಾಯಿ, ಆಯ್ತು.
ಚಪ್ಪಾಳೆ ಆಡ್ತಾರೆ.
ನಾವು ಜಗಳಾಡಲ್ ಹೋಗ್ಯವ.
ಇವ್ ನಮ್ ಜಗಳ ಅಲ್ಲ, ಜಗಳ ಅಲ್ರಿ, ಜಗಳ ಅಲ್ಲ. ಏ ಯವ್ವ ಜಗಳ ಅಲ್ಲ ತಾಯಿ, ಜಗಳ ಅಲ್ಲ ಹೋಗು.
ಏ ಓರಿ ಓರಿ, ನಾ ನಾಲ ಮುಗಿಸ್ನೋರಿ. ಓರಿ ಕುಂದ್ರಿ ಕುಂದ್ರಿ. ಏ ಅಣ್ಣ,
ದಯವಿಟ್ಟು ಎಲ್ಲರೂ ಕೂಡ್ರಿ ಮೊದಲ.
ಏ ತಿಪ್ಪಣ್ಣ, ಏ ಎಲ್ಲಾರು ಕುಂದ್ರಿ, ಎಲ್ಲಾರು ಕುಂದ್ರಿ, ಸ್ವಲ್ಪ ಕುಂದ್ರಿ ಕುಂದ್ರಿ.
ಇರ್ಲಿ, ಆ ಸ್ವಲ್ಪ ಶಾಂತ ರೀ. ಹಾ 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 ಹಾ
ಹಾ ಹೌದು. ಏನೋ ಮೈಕ್ ತೋ ಮೈಕ.
ಅದಕ್ಕ ಯಾಕಪ್ಪ ಅಂತಂದ್ರ ತಡಿ ತಡಿ ಒಪ್ಕೋ. ಹಾ ರೀ, ಆಯ್ತು ಸೌಕರ.
ಗಪ್ಪರಿ ದೈವ ಕೈ ಮುಗಿತೇವೆ ಶಾಂತರಾರಿ.
ನಾ ದೈವಕ್ಕೆ ಒಗದು ಎಂದೂ ಹಾಡಲ್ಲ, ದೈವಕ್ಕೆ ಬಿಟ್ಟು ನಾ ಎಂದೂ ಮಾತಾಡಲ್ಲ.
ಹಾ ಹೌದು. ಹಾ ಯೂಟ್ಯೂಬ್ ಏ ಯೂಟ್ಯೂಬ್ ಚಾನಲ್
ಹಾ ರೀ, ಹಾ ಚೆಕ್ ಮಾಡ್ಸ್ರಿ. ಹಾ ಮುಂಜಾನೆ ಒಂದ್ ತಾಸು ಹೆಚ್ಚಿಗೆ ಆಡ್ತೀನಿ. ಹಾ ಇಲ್ಲ ಸೌಕರ, ಜಾಸ್ತಿ ಮಾತಾಡೋದಲ್ಲ. ಆಯ್ತಪ್ಪ. ಮಾ ಅದೇ ಕೇಳತ್ತೀನಲ್ಲ, ಸಿದ್ಧಾಟಿಗಿಂದ ಕೇಳತ್ತೀನ. ಕೋರಿ ಚಂದ್ರ ಮುತ್ತೆ, ಕೋರಿ ಚಂದ್ರ ಮುತ್ತೆ ನಾ ಅಂದಿಲತ್ ಕೇಳತ್ತೀನಿ.
ಏನ ನೀ ಸೈಲೆಂಟ್ ಆಗ, ನೀ ಸಮಾಧಾನ ಒಂದ್ ಐದು ನಿಮಿಷ ಶಾಂತಿ.
ಕೋರಿ ಚಂದ್ರ ಮುತ್ತೆ ಅಂದಿಲತ್ ಕೇಳತ್ತೀನ.
ಹಾ
ಏ ಗುರುಗಳ, ಒಂದು ಮಾತು ಹೇಳ್ತಾನೆ ಕೇಳು. ಏ
ಹಾ ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ. ನೀವು ಗಪ್ಪಪ್ಪ ಗಪ್ಪ ಶಾನೆ ಇದೆ ಕೊಂದ್ರು ಹ್ಞೂ ಕೊಂದ್ರು.
ತಪ್ಪು ತಡ್ರಿ.
ಆಯ್ತಾಯ್ತು, ಇರ್ಲಿ ಇರ್ಲಿ ಅಣ್ಣ, ದಕ್ಷ ನೀನೇ ಹೊಟ್ಟೆಗೆ ಹಾಕುವ ಅಣ್ಣ, ಇರ್ಲಿ.
ಈಗ ಫಸ್ಟ್ನೇ ಸಂಧಿ ಸಪ್ ಸಪ್ ತಡಿ ಸರ್, ಸಪ್ ತಡಿ
ಹಾ ಚಂದಾಗಿ ಚಂದಾಗಿ ಕೇಳ, ಮೈಕ್ ಕರೆಕ್ಟ್ ಇರ್ಲಿ. ಆಯ್ತು ಮಾಡಿ ಸರ್, ಮಾಡಿ.
ಹಾ ಬರ್ಲಿ ಬಿಡ್ರಿ, ಮೈಕ್ ಬಿಡ್ರಿ, ಮೈಕ್ ಇಡ್ರಿ.
ಆಯ್ತು ಆಯ್ತು, ಒಂದೇ ಸೆಕೆಂಡ್. ಹಾ ಹಾ ರೀ, ಒಂದೇ ಸೆಕೆಂಡ್.
ಸರಿ ಸರಿ. ಫಸ್ಟ್ನೇ ಸಂಧಿಗೆ ಫಸ್ಟ್ನೇ ಸಂಧಿಗೆ ವಿಷಯ ಮಾತಾಡೋದು ಏನೂ ಇರೋದಿಲ್ಲ.
ಹಾ ಹೇಳ್ರಿ ಅಣ್ಣ.
ಹೌದು.
ಹಾ
ಅದಕ್ಕಾಗಿ ಎರಡು ನಿಮಿಷ ಕಮ್ಮಿ ಆತಾವು.
ಹಾ
ಹೌದು
ಬರ್ಬರ್ತಾ ಬರ್ತಾ ಮಾತಾಡಿದ ವಿಷಯ ಹೆಚ್ಚಾತಾವು,
ಹೌದು
ಹೌದು
ಮಾತುಗಳು ಹೆಚ್ಚಾತಾವ, ಟೈಮ್ನ ಹೆಚ್ಚಾತಾವು.
ಹೌದು.
ಹೌದು.
ಏ ಅಣ್ಣ ವಾದಿ ಬಿದ್ರೆ ಮಾತಾಡಿ, ನಿಮ್ಮವನೇ ಮಾತಾಡ್ಕತ್ತ ತಡಿ ಅಣ್ಣ ಒಂದ್ ಐದು ನಿಮಿಷ.
ಹಾ ಹೇಳಣ್ಣ, ನೀ ಹೇಳ.
ವಾದಿ ಬೀದಿ ಮಾತಾಡೋತ್ತೆ ಆಗುವ ವಿಷಯ ಹೆಚ್ಚಾಗುವ, ಟೈಮ್ ಆಗೋದು, ಹೋರ್ ಆಗೋದು ಸ್ವಲ್ಪ.
ಹೌದು ಹೌದು ಹೌದು
ಹಾಡಿಕೆ ಅಂದ್ರೆ ಬರೀ ಮಾತಾಡೋದಂತಂದ್ರೂ ಹಾಡಿಕೆ ರಮಜ್ ಕೊಡಲ್ಲ,
ಹೌದು
ಹೌದು,
ಬರೀ ಹಾಡೋದಂದ್ರೆ ರಮಜ್ ಕೊಡಲ್ಲ, ಎರಡೂ ಬೇಕಿದ್ರಾಗ.
ಹೌದು ಹೌದು.
ಈಗ ಏನ್ ಹೇಳ್ಯಾರ ಇವರು ಅಣ್ಣ?
ಹಾ
ಏನ್ ಹೇಳ್ಯಾರ?
ಕೋರಿ ಚಂದ್ರ ಮುತ್ತೆ ಎಂದಿನ ತಯಾರ.
ಕೋರಿ ಚಂದ್ರಮ್ಮ.
ಕೋರಿ ಚಂದ್ರಮುತ್ತಿ ಅಂದಿನಂತ ಇವ್ರು ಹೇಳ್ತಾರ, ಇವರು ಅಂದಿಲ್ಲ ಅಂತ ಹೇಳ್ತಾರ.
ಹೌದು ಹೌದು
ಯೂಟ್ಯೂಬ್ ಚೆಕ್ ಮಾಡ್ತೀನಿ ಅಂತಾರ,
ಹಾ
ಹೌದು.
ಇವರು ಚೆಕ್ ಮಾಡಕ್ ತಯಾರಾಗಬೇಕು.
ಹಾ
ಹಾ ಚೆಕ್ ಮಾಡೋಣ, ಚೆಕ್
ಈಗ ಚೆಕ್ ಮಾಡೋದು ಮುಂದಿನ ಟೀಮ್ ಹೊಡಿದು.
ಹಾಡ್ಕಿ ರೊಕ್ಕ ಇಲ್ಲೇ ಬಿಟ್ಟು ಹೋಗುದು ಯಾಕ್ರಿ?
ಮಾಡು, ಚೆಕ್ ಮಾಡು.
ಹಾಡ್ಕಿ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ಬಿಡುದು.
ಹಾ ಚೆಕ್ ಮಾಡಿದ್ದೆ ದಿಮ್ ಹೊಡೆಯೋದು, ಚೆಕ್ ಮಾಡಿಸು.
ಹೇಳು, ಅದನ್ನು ಹೇಳು.
ಹಾಡ್ಕಿ ರೊಕ್ಕ ಅವ್ರು ಏನಂತಾರ ಅವ್ರ ಜವಾಬ್ದಾರಿಯಿಂದ ಬಂದಿಂದ
ಏ ಹಾಡ್ಕಿ ರೊಕ್ಕ ಬ್ಯಾಡೋ ಮಲಕ್, ಹಾಡ್ಕಿ ರೊಕ್ಕದ ಬಿಡು, ಹೊಲಿ ಚೆಕ್ ಮಾಡಿಸು, ಬರೇ ಚೆಕ್
ಚೆಕ್ ಮಾಡೋದು.
ಹಾ ಚೆಕ್ ಮಾಡಿ.
ಮಾಡಿಸು. ಏ ನಿನಗೇನು ಗೊತ್ತದ ನಾ ಕೋರಿ ಚಂದ್ರಮುತ್ತಿ ಅಂದಿನ ಅಂದಿರಿ ನೀವು? ಹಾ ಕೊಡು ಕೊಡು ಮೈಕ್ ಕೊಡು.
ನಿನಗೇನು ಗೊತ್ತದ? ಉಲ್ಟಾ ನೀ ಮಾತಾಡಿ, ನಿನಗೇನು ಗೊತ್ತದ?
ಉಲ್ಟಾ ಪಲ್ಟಿ ಯಾಕ ಅಲ್ಲಿ ಉಲ್ಟಾ ಪಲ್ಟಿ ನೀ ಮಾತಾಡಿದಿ
ನಿನಗೆ ಎಲ್ಲಿ ಗೊತ್ತದ?
ನೀವು ಸರಿ. ಹಾ ದೈವ ದೈವ ಹೇಳ್ದ ನಾ ಕೇಳ್ತೀನಿ.
ಏ ಉಲ್ಟಾ ಯಾಕ ದೈ ಹುಚ್ಚದೇನು? ದೈ ಹುಚ್ಚದ ಸುಮ್ಮರಿ.
ಅಲ್ಲಿ ಕಮಿಟಿ ಮಾತಾಡಕತ್ತಾನ ಒಬ್ಬ, ಕಮಿಟಿ ಮಾತಾಡಿ. ನೀವು ಯಾರ್ದು ಮೈಕ್ ತಗೊಂಡ್ ಮಾತಾಡ್ದಿಲ್ಲ. ಅವ್ ಕಮಿಟಿ ಮಾತಾಡ್ಲಿ, ಕಮಿಟಿ ಮಾತಾಡ್ಲಿ.
ಆ ಹಿಂಗ ಗಂಟ್ಲಾರ್ಕೊಂಡ್ರೆ ಏನಾಗಲ್ಲ.
ನೀ ಅಡ್ಡ ತಿಡ್ಡ ಮಾತಾಡ್ಬೇಡ್ರಿ. ಕಮಿಟಿ ಮಾತಾಡಿ, ಕಮಿಟಿ ಅವ. ನಿನಗೇನು ಗೊತ್ತಿಲ್ಲ.
ನಾ ಅಂದಿಲ್ಲಲ್ಲ, ಅಂದಿನೇನು ಮಾ ನೋಡು, ನಾ ಅನ್ನಂಗಿಲ್ಲತ್ತ ನೋಡು, ಇಲ್ಲೇ ನೋಡು, ಅನ್ನಂಗಿಲ್ಲತ್ತ ತಪ್ಪ. ಹೇ ಮಾತಾಡೋಣ.
ಆತ
ಹಾ ಹಾ ಮಾತಾಡೋಣ.
ಏ ಗಪ್ರಿ, ಏ ನೀ ಗಪ್ರಿ, ಊರನವ್ರು ಗಪ್ರಿ, ಅವ್ರು ಮಾತಾಡ್ತಾರ ಕಮಿಟ.
ಈಗ ಈಗ ಮಾತಾಡು ಕಮಿಟಿ, ನೀ ಮಾತಾಡು.
ಗರಿ ಒಂದ್ ಮಾತು ಹೇಳ್ತೀನಿ.
ತಡ್ರಿ ಕಮಿಟಿ ಸುಮ್ಕೂಡ ಮಾರ, ನಿಂದೆ ನೋಡ್ರದ ಯಾಕೆ ಮಾತಾಡ್ಲತ್ತೀನಿ?
ಗಪ್ರಿ. ಏ ಅವನಿ ಏ ಸರ್ ಸಾರಿ,
ಒಂದ್ ಸ್ವಲ್ಪ ಸುಮ್ಮನೆ ಕೂಡು. ನಿನ್ನ ಕೈಯಾರ ಮುಗಿಲ, ನಿನ್ನ ಕೈ ಮುಗಿತೀನಿ, ಸುಮ್ ಕೂಡು.
ಆ ಹಾಡೋರ್ಕಿಂತ ನೀವು ನಮ್ಮ ಊರವ್ರದ್ದು ದಾಂಧಲಿ ಭಾಳ ಆಗತ್ತದ
ನಿಂದು ಜೋಲ್ ಆಗ್ಯದ, ನಿಂದು ನೀರ್ ಏಟ ಗೊತ್ತದ. ಹಾ ಹಾ
ನಾವು ಇದೇ ಮಾಡ್ಲಕತ್ತೀವಿ. ಏ ಕೂಸಿದ್ರು ನೀ ಏನೇನು ನಿನ್ನ
ಮಾಸ್ತರ.
ನೀನ ಸಣ್ಣವದಿ.
ಮುಂದಿನ ಕೂಸ ನಿನಗೆ ಅಲ್ಲೇ ಸಾವ್ಕಾರ ಕಮ್ಮಿ ಆಯ್ತು. ಕಮಿಟಿ ಅವ್ರು ಮಾತಾಡ್ರಿ.
ಹಾ ನೀನು ಮಾತಾಡ್ಬೇಡ, ನನ್ ಕೂಡ ನೀನು ಮಾತಾಡ್ಬೇಡ.
ಏಣ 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 ಸ್ವಲ್ಪ ಶಾಂತ
ಏ ಯಾಕೆ ಹೋ ಸಾವ್ಕಾರ, ಏ ಯಾಕ ಏನಾಗ್ಯದ ಏನಾಗ್ಯದ? ಓ ನೋಡ್ರಿ, ಅವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ, ಅವ್ರಿಗೆ ಹಾರಾಡಿ ಬರ್ಲಾತ್ತಾರ ಅವರು.
ಮಾಡಕ್ ಮಾತಾಡಕ್ ಬಂದ್ರೆ
ಹಾ ಅಂದ ಅಂದಿಲ್ಲ ತಳ್ತಾವ ನೋಡಿ. ಈಗ ಏನ್ ಮಾಡುದು? ಏ ಕಮಿಟರ್ ಶಾಂತರಾರಿ, ನೀವು ಕಮಿಟರ್ ಶಾಂತರಾರಿ, ನೀವು ಕಮಿಟರ್ ಶಾಂತರಾರಿ, ಕಮಿಟರ್.
ಹಲೋ ಹಲೋ ಅಣ್ಣ, ದಯವಿಟ್ಟು ನಾವು ಹಾಡ್ತೇವೆ, ಕಮಿಟಿ ಅವ್ರು ಯಾರು ಮಾತಾಡ್ತಾರ ಸುಮ್ ಕೊಡ್ರಿ.
ಹಲೋ
ಹಾ ಶಾಂತರಾರಿ, ಶಾಂತರಾರಿ,
ಏಣ ಸ್ವಲ್ಪ ಸುಮ್
ಏ ನೀ ಮಾತಾಡಬೇಡ.
ಶಾಂತ.
ಏ ಎಲ್ಲಾರು ಸ್ವಲ್ಪ ಶಾಂತ ಕುಂದ್ರಿ.
ಹಾ ಅಣ್ಣಾಜಿ ಹೇಳ್ರಿ.
ಅವರ ನಿರ್ಣಯ ನಾವು ಮಾಡ್ತೇವೆ.
ತಡ್ರಿ ತಡ್ರಿ.
ಊರನೋರು ಶಾಂತ ಅಂತ ಕುಂದ್ರಿ.
ಹಾ ಊರನವ್ರು ಶಾಂತ ಕೊಡ್ರಿ.
ಆ ಊರನೋರ ದಾಂಧಲಿ ಮಾಡಕತ್ತೀರಿ, ಅವ್ರೇನು ಸುಮ್ ಕುಂತಾರ?
ಗಪ್ಪ ಗಪ್ಪ. ಹಾ ಹಾ ಆಯ್ತಣ್ಣ, ಹೇಳ್ರಿ, ಮಾತಾಡ್ರಿ ನೀವು ಸ್ವಲ್ಪ.
ಸ್ವಲ್ಪ ಕುಂದ್ರಿ.
ಸರಿ.
ಈಗ ವಿಷಯಗಳನ್ನು ನಡೆದಾವು.
ಹಾ
ಈಗ ಇವ್ರು ಮಾತಾಡಿಲ್ಲ ಅಂತ ಇವ್ರು ಹೇಳ್ತಾರ, ಇವ್ರು ಮಾತಾಡ್ರ ಅಂತ ಹೇಳ್ಯಾರ ಅಂತ ಹೇಳ್ತಾರೆ.
ಹಾ ಹಾ ಏ ತಡ್ರಿ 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 ತಡ್ರಿ.
ನಿಮ್ಮಲ್ಲಿ ಕುಂದ್ರಿ ನಡಲಿ ಸದ್ದ ಹಂಗಾದ್ರ ಅದು ವಿಷಯ ಏನು ಮುಂದಿನ ನಡೆದ ಮುಗಿಸಿಂದ ಇದ್ದವು.
ಹಾ ಹಾ ಅದು ಫೈನಲ್ ಮಾಡೋದು.
ಈಗ ಬಿಟ್ರ ಇವ್ರ ತಪ್ಪ, ಬಿಡ್ಲಿಕ್ಕ ಅವ್ರ ತಪ್ಪ, ಹೆಂಗ್ ಮಾಡ್ಬೇಕು?
ಹಾ ನಾ ಅಂದಿಲ್ಲ. ಏ ಚೆಕ್ ಮಾಡ್ತೀರಿ, ಅಂದಿಲ್ಲ ಅಂದ್ರೆ ಚೆಕ್ ಮಾಡ್ತೀರಿ.
ಒಂದು ಮಾತು ಒಂದು
ಹಂಗ ಹೆಂಗ್ರಿ? ಅಲ್ಲಿ ನೋಡಮ್ಮಲ್ಲ, ಯೂಟ್ಯೂಬ್ ಆದಲ್ಲ.
ನಾವೆಲ್ಲ ಮುಗಿತು. ಯೂಟ್ಯೂಬ್ ಅದ, ಅದು ಯೂಟ್ಯೂಬ್ ಅದ ಅಲ್ಲಿ.
ಹಾ ಯೂಟ್ಯೂಬ್ ಆದಲ್ಲ ಸಾಕ್ಷಿ. ಈಗ ರೀ
ಏ ಅಣ್ಣ ಸುಮ್ಮ ಕುಂದ್ರು ಯಪ್ಪ, ನೀವು ನಿಮ್ಮಲ್ಲಿಂದ
ನೀವು ಕಮಿಟಿ ಅವ್ರು ಏನ್ ನಿರ್ಣಯ ಮಾಡ್ತೀರಿ ಮಾಡ್ರಿ, ಕಮಿಟಿ ಅವ್ರಿಗೆ ಬಿಟ್ಟಿದ್ದು.
ಬೇಡ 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 ಬೇಡ, ಹಂಗೆ ಹೇಳಕ್ ಬರಲ್ಲ, ಹಂಗೆ ಹೇಳಕ್ ಬರಲ್ಲ. ಅದನ್ನ ಹೇಳಿಂದ ಅವ್ರು ತಿಮ್ಮಡಿ ಹಾಕ್ತಾರೆ, ಅಲ್ಲಿ ತನ ಹೊಡೆಯಲ್ಲ ಅಂತವ್ರು.
ಕುಂದ್ರ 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 ಹೋರಿ ಹೋರಿ ಹೋರಿ
ಹಲೋ ಹಲೋ ಮೈಡಾ.
ಕುಂದ್ರ ಕುಂದ್ರ.
ಏಯ್ ಏಯ್ ಈ ಕಡೆ ನೋಡ್ಕೊರ್. ಏಯ್ ಹಾ
ಅಲ್ಲಿಗೆ ಇಟ್ಟದ ಅವರು ದಿಮ್ಮ ಬಾರ್ಸಕತ್ತಾರ.
ಹ್ಞೂ ಚಿಗವ, ಹ್ಞೂ ಚಿಗ.
ಆ ಅದು ವಿಷಯ ಅಲ್ಲಿಗೆ ಇರಲಿ ಸಿದ್ದೋಣ. ಈಗ ಆ ಆ ವಿಷಯ ಫೈನಲ್ ಮಾಡಕ್ ಹೋದ್ರೆ ಈ ಊರು ಊರ ಮಂದಿ ದಾದ್ಲಿ ಮಾಡಕತ್ತದ, ತಪ್ಪಾಗೋದಿಲ್ಲ. ನಾವು ಕೇಳೇವಿ, ಹಾ ನಾವು ಕೇಳೇವಿ ಅಂದೆ ಅಂದಿಲ್ಲ.
ಆಯಿ
ಆದ್ರ ಆ ಸಾಕ್ಷಿ ನಾ ಆದ್ರೆ ಸುಳ್ಳು ಹೇಳ್ಬೋದು, ಮತ್ತೊಬ್ಬ ಸುಳ್ಳು ಹೇಳ್ಬೋದು, ಯೂಟ್ಯೂಬ್ ಸುಳ್ಳು ಹೇಳಂಗಿಲ್ಲ. ಅದೊಂದು ವಿಷಯ. ಅಲ್ಲಿ ಕುಂತ ದೈವಕ್ಕಂತ ಯಾರು.
ಇರ್ಲಿ ಬಿಡು, ಇರ್ಲಿ ಬಿಡು, ಆಯ್ತು ಬಿಡು. ಏನೋ ಮಾತಾಡೋ ಜೋಲ್ ಹೋಗಿರ್ಬಹುದು, ಬಿಟ್ಟು ಬಿಡ್ರಿ, ಆಯ್ತು ಪಾಪ ಇರ್ಲಿ.
ಆಯ್ತು, ದೈವ ಹೇಳದ ಮುಗೀತ್ರಿ. ಆಯ್ತ್ರಿ, ಅವ್ರು ಜೋಲ್ ಹೋಗ್ಯದಂದ್ರಲ್ಲ ಸಾಕು, ಮುಗೀತು. ಆಯ್ತು ಆಯ್ತು ಆಯ್ತು. ಯಾಕ ಯಾಕ ನಿಮ್ಮ ಹಿರಿಯರ ಮಾತಿನ ಬೆಲೆ ಕೊಡ್ತೀವಿ. ಆಯ್ತು ಆಯ್ತು. ಯಾಕ ಆಯ್ತು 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 ಚಿಗವ, ಆಯ್ತು ಚಿಗವ, ಆಯ್ತು. ನಿಮ್ಮ ಅತಿ ಬೆಲೆ ಕೊಟ್ಟೆ ಚಿಗವ, ಆಯ್ತು. ಹಾ ಹಾ ಹ್ಞೂ ಚಿಗ, ಹ್ಞೂ ನಾಯಿ ಹ್ಞೂ ನಾಯಿ ಹ್ಞೂ ನಾಯಿ ಆಯಿ ಆಯಿ ಹ್ಞೂ ನಾಯಿ ಆಯಿ.
ಹಲೋ ಹಲೋ. ಹಾ,
ಹಲೋ, ಹಾ ಬರಬರ ಐತಿ.
ನಮ್ಮ ಕಿರಿಕಿರಿ ಬಂದ್ರ ಹನಿ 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 ನೀರ್ ಇಳಿಸ್ತೀನಿ ನೀರ.
ಹಾ ಇರ್ಲಿ ಬಾಬಾ, ಸಮಾಧಾನ ಮಕ್ಕಬಲ್ಯ, ಸಮಾಧಾನ ಓ ರಂಗ.
ಹಾ ಹೇಳ, ನನ್ನ ಮುಂದಿನ ಕೂಸ ನಿನ್ನ ಮುಂದಿನ ಕೂಸ ಇನ್ನ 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 ಕೂಸಿನ ಹೊರತು ಗೊತ್ತಿಲ್ಲ.
ಹಾ ಅವ ಬಂದನ ಮೂರು ಪುಟ್ಟಿನ ಮಕ್ಕಬಲ್ಯ. ಅವ ಹೆಂಗ ನೋಡು, ಕುಂಡ ಮುಳೋದಾಗತ್ಲೆ. ಹ್ಞೂ
ಈಗ ರೀ ಒಂದೇ ಸೆಕೆಂಡ್ ನೋಡ್ರಿ ಅವ, ನಿಮ್ಗೆ ತೆಗ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ನಾ ಏನು ಕಿರಿಕಿರಿ ಮಾಡಲ್ಲ. ನಂದು ಹೆಂಗದ ಗೊತ್ತನ್ರಿ, ಯಾರಿಗೂ ಅನ್ನಲ್ರಿ, ಅಂದವ್ರ ಕೈಲಿ ಹೊಟ್ಟೆ ಅನಸ್ಕೊಳ್ಳಲ್ಲ.
ಹಾ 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 ಅನ್ನಲ್ಲ, ಅಂದವ್ರಿಗೆ ಬುಟ್ಟೇ ಇಲ್ಲ.
ಹೌದಾ? ಅವ್ರ ಏನಂದ್ರಿ ಅವ, ಒಂದ್ ಜರ ಕೇಳ್ತಾ ಇಲ್ಲಿ ಈಗ ಅವ್ರ ಏನಂದ್ರು, ಓ ಅಜ್ಜಿ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಹಾ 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 ತಾಯಿ ಆಯ್ ಹಾ ಕೇಳು. ಹಾ ಹಾ
ಅವ್ರ ಏನಂದ್ರು, ಆ ಆತಡ್ರಿ, ಒಬ್ಬ ಒಬ್ಬ ಅಪ್ಪ ಗುಟ್ಟದಾಗ ಮಾತಾಡ್ಬೇಕಂದ್ರು.
ತಗಪ್ರಿ ಅವ. ಹಾ ಹಾ
ಹೌದಾ? ಮತ್ ಇಂಥವೆಲ್ಲ ಅನಸ್ಕೊಂಡ್ ಕುಂದ್ರದಿರ್ತದ.
ಅವ ಮಂಗ್ಯ ಹುಟ್ಟಾನೇನು?
ಅದಕ್ಕೆ ಹಾ ಇರ್ಲಿ, ಹಿಡಿ ಕಟ್ಟ ಹಿಡಿ.
ಹಾ ಹೌದು.